ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾವು ಪ್ರತಿಯೊಂದು ಪೂಜೆಯಲ್ಲೂ ಅಥವಾ ಸಂಧ್ಯಾವಂದನೆಯಲ್ಲೂ ಸಂಧ್ಯಾವಂದನೆ ಮಾಡುವಾಗ ಮೊದಲೊಂದು ಸ್ತೋತ್ರ, ವೇದೋಕ್ತವಾದ ಮಂತ್ರವನ್ನು ಹೇಳುತ್ತೀವಿ. ಅದೇನೆಂದರೆ, ಅಪಸರ್ಪಂತು ತೇ ಭೂತ ಯೇ ಭೂತ ಭುವಿ ಸಂಸ್ಥಿತ ಯೇ ಭೂತ ವಿಘ್ನಕರ್ತಾರ ಸ್ಥೇನ ಸಂತು ಶಿವಾಜ್ಞೆಯ ಭೂತ ಪ್ರೇತ ಪಿಶಾಚಾದಿ ಯೇ ಛಾನ್ಯೇ ಭುವಿ ಭಾರಕ ತೇಷಾಮಪ್ಯ ವಿರೋಧೇನ ಜಪ ಪೂಜಾ ಕರ್ಮ ಸಮಾರಭೆ ನಿರಸ್ತ ಪರವಾವಸು ಇದಮಹರ್ಮಾವಸು ಎಂದು ಹೇಳಿ ಒಂದು ತುಂಡು ದರ್ಬೆ ಅಥವಾ ನಾವು ಉಟ್ಟ ಬಟ್ಟೆಯ ಒಂದು ತುಂಡು ದಾರ ಅದನ್ನು ಈ ಥರ ಇಟ್ಬಿಟ್ಟು ಎಡಕ್ಕೆ ಒಂದು ಬಿಸಾಕ್ತೀವಿ, ಬಲಕ್ಕೊಂದು ಬಿಸಾಕ್ತೀವಿ, ಮೇಲೆ ಒಂದು ಬಿಸಾಕ್ತೀವಿ, ಹಿಂದ್ಗಡೆ ನಾವು ಕೂತ್ಕೊಳ್ಳೋ ಜಾಗದ ಅಡಿಯಲ್ಲಿ ಒಂದು ಇಡ್ತೀವಿ. ಇದರ ಅರ್ಥ ಏನಂದರೆ, ಅಪಸರ್ಪಂತು ತೇ ಭೂತ ಏ ಭೂತ ಅಭಿಸಂಸ್ಥಿತ, ನಾನಿಲ್ಲಿ ಅಂತಲ್ವ ಸಂಧ್ಯಾವಂದನೆ ಪೂಜೆ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ, ಇಲ್ಲಿ ಯಾವುದಾದರೂ ಬೇಡ ಪಿಶಾಚಿಗಳು ಭೂತ ಪ್ರೇತಗಳಿದ್ದರೆ ಅವು ತಕ್ಷಣ ಓಡಿ ಹೋಗಬೇಕು. ಇದಕ್ಕೆ ಅಡ್ಡಿ ಮಾಡಿದರೆ ಇದಕ್ಕೆ ಶಿವನ ಆಜ್ಞೆ ಇದೆ, ದೇವರ ಪ್ರತೀಕಗಳು ಬರ್ತಾ ಇದ್ದಾವೆ, ಆದ ಕಾರಣ ಎಲ್ಲ ನೀವು ನಿಮ್ಮ ಜಾಗ ಬಿಟ್ಟು ಹೋಗಬೇಕು ಅಂತ ಅರ್ಥ. ತೇಷಾಮ ವಿರೋಧೇನ ಪೂಜಾ ಕರ್ಮ ಸಮಾರ ನಿರಸ್ತ ಪರವಾಸ ಅಂತ ಹೇಳ್ಬಿಟ್ಟು ಒಂದು ತುಂಡು ದರ್ಬೆ ಅಥವಾ ಒಂದು ತುಂಡು ಉಟ್ಟ ಬಟ್ಟೆ ನೂಲು ಬಿಸಾಕಿದರೆ ಎಂಥ ದೆವ್ವ ಭೂತ ಬೇಜ ಪಿಶಾಚಿ ಓಡೋಗ್ತೀವಿ ಅಂತ ಲೆಕ್ಕ. ಅಕಸ್ಮಾತ್ ನೋಡಿ ಪೂಜೆ ಮಾಡುವಾಗ ಯಾರ ಕೂತಿರ್ತಾರೆ ಆಯ್ತಲ್ವ, ಆವಾಗ ಈ ಮಂತ್ರಪಠನ ಮಾಡ್ತೀವಿ ನಾವು. ಮಂತ್ರಪಠನ ಮಾಡಿಬಿಟ್ಟು ಆ ಕಡೆ ಈ ಕಡೆ ಅದನ್ನು ಬಿಸಾಕ್ತೀವಲ್ಲ, ಆವಾಗ ನಮ್ಮ ದೇಹದಲ್ಲಿ ಜೀವದ್ವಯ ಸಮಾವೇಶ ಅಂತ ಇರ್ತದೆ. ಒಳ್ಳೆಯ ಅಂಶಗಳು ಸ್ವಲ್ಪ ಪರ್ಸೆಂಟೇಜ್ ಇರ್ತದೆ, ಕೆಟ್ಟ ಅಂಶಗಳು ಸ್ವಲ್ಪ ಪರ್ಸೆಂಟೇಜ್ ಇರ್ತವೆ. ಯಾರಲ್ಲಿ ಕೆಟ್ಟ ಅಂಶಗಳು ಜಾಸ್ತಿ ಇದೆಯೋ ಅವರು ಅವರಿಗೆ ಅರಿವಿಲ್ಲದಂತೆಯೇ ಗೊತ್ತಿಲ್ಲದಂತೆಯೇ ನಿರಸ್ತ ಪರವಾಸ ಇದಮಾರ್ಮಾಸ ಅಂತ ಹೇಳಿದಾಗ ಆ ಜಾಗ ಬಿಟ್ಟು ಹೋಗ್ತಾರೆ. ಅದರ ಅರ್ಥ ಏನು? ಅವರಲ್ಲಿ ಆ ಭೂತ ಪ್ರೇತ ಪಿಶಾಚಿ ಅಥವಾ ನೆಗೆಟಿವ್ ಅಂಶ ಜಾಸ್ತಿ ಇದೆ. ಈ ಮಂತ್ರ ಪಠಣ ಮಾಡಿ ಆಚೆ ನೂರು ಅಥವಾ ದರ್ಬೆಯನ್ನು ಬಿಸಾಕಿದಾಗ ಅವರೆಲ್ಲ ಉಳ್ಕೊಳ್ಳಿಕ್ಕೆ ಆಗುವುದಿಲ್ಲ. ಏನೋ ಮನಸ್ಸಿಗೆ ಅಸಮಾಧಾನ ಕಳವಳ ಆಗ್ತದೆ, ಕೂಡಲೇ ಅವರಲ್ಲಿ ಎದ್ದು ಹೋಗ್ತಾರೆ. ಇದರ ಅರ್ಥ ಏನು? ಅವರಲ್ಲಿ ಜೀವದ್ವಯ ಸಮಾವೇಶವಿದೆ, ಒಳ್ಳೆಯ ಅಂಶನೂ ಇರ್ತದೆ, ಕೆಟ್ಟ ಅಂಶನೂ ಇರ್ತದೆ. ಅಲ್ಲಿ ಕೆಟ್ಟ ಅಂಶ ಜಾಸ್ತಿ ಇದೆ ಅಂತ ನಮಗೆ ಪರೀಕ್ಷೆ ಮಾಡಲಿಕ್ಕೆ ಇದೇ ಸಾಧನ, ಬೇರೆ ಬೇಕು ಅಂತಿಲ್ಲ. ಅದಲ್ಲ ಅವ್ರು ಹೇಗೆ ಬಂದವರು ಹೇಗೆ ಅದನ್ನು ನಾವು ಮೊದಲೇ ಹೇಳಿ ತಿಳಿಸಬಾರ್ದು. ತಿಳಿಸದೆ ನಾವು ಅವರಿಗೆ ಮತ್ತು ನಾವು ಅಲ್ಲಿ ಅದನ್ನು ಪವಿತ್ರ ವಿಸರ್ಜನೆಯಲ್ಲಿ ಆ ಕಡೆ ಬಿಸಾಕಿದರೆ ಎದ್ದು ಹೋಗ್ತಾರೆ. ಇಷ್ಟೇ ಅವ್ರ ಮನೆಯಲ್ಲಿ ಅಲ್ಲ ಅವರ ಮನಸ್ಸಲ್ಲಿ ಜೀವದ್ವಯ ಸಮಾವೇಶ ಇದೆ ಅಂತ ಲೆಕ್ಕ.
ಎಂಥ ಭೂತ ಪಿಶಾಚಿ ಬಿಸಿ ಬಿದ್ದು ಬಿಟ್ಟು ಹೋಗ್ತದೆ. ಬಿಟ್ಟು ಹೋಗದಿದ್ದರೆ ಅದಕ್ಕೆ ನೆಕ್ಸ್ಟು ಇನ್ನೂ ಸ್ಟಬರ್ನ್ ಆದಂತಹ ಕೆಲವು ಪ್ರೇತ ಪಿಶಾಚಿಗಳು ಅಥವಾ ಜೀವಾತ್ಮರು ಅಲ್ಲೇ ಸುತ್ತಾಡಿಕೊಂಡಿರ್ತದೆ. ಆವಾಗ ಅದಕ್ಕೂ ಹೋಗದಿದ್ದರೆ ಅರ್ಥ ಏನು ಅಂತಲ್ವ? ಘಂಟಾನಾದ, ಘಂಟಾನಾದಂ ಕುರ್ಯಾತ್ ಅಂತ ಹೇಳ್ತೀವಿ. ಘಂಟಾನಾದ ಕುರ್ಯಾತ್ ಅಂದರೆ ದೇವತಾ ಆಹ್ವಾನ ಲಾಂಛನಂ, ದೇವತೆಗಳ ದೇವಾನ ದೇವತೆಗಳ ಲಾಂಛನ ಬರ್ತಾ ಇದೆ, ಇಲ್ಲಿ ನಿಲ್ಲಲಿಕ್ಕೆ ಜಾಗ ಇಲ್ಲ, ಇಲ್ಲಿ ಇರಲಿಕ್ಕೆ ಜಾಗ ಇಲ್ಲ, ಹೊರಟು ಹೋಗಿ ಅಪಸರ್ಪಂತು ದೇಭೂತ ಏ ಭೂತ ಅಪಸಂಸ್ಕೃತ ಆಯಿತು. ಅದಾದಮೇಲೆ ಆಗಮಾರ್ದಂತು ದೇವಾನಾಂ ಗಮನಾಂತಂತು ರಕ್ಷಸಾಂ ಕುರು ಕಂಠಾರೋಮ ಕೃತ್ವ ದೇವತಾ ಆಹ್ವಾನ ಲಾಂಛನ ಅಂತೇಳಿ ದೇವಾ ದೇವತೆಗಳು ಬರ್ತಾ ಇದ್ದಾರೆ, ಇದರಿಂದ ಹೊರಟೋಗಿಂದ ಘಂಟಾನಾದ ಮಾಡಿ ಘಂಟಾಮಣಿ ಎಲ್ಲ ಆಡಿಸ್ಬಿಟ್ಟು ನಾದ ಮಾಡಬೇಕು. ಅದಾದಮೇಲೆ ಇದು ಪವಿತ್ರ ಇಲ್ಲ ಅಂತಂದರೆ ಎರಡು ದುಡ್ಡು ದರ್ಬೆಯನ್ನು ಆಚೆ ಬಿಸಾಕಿ ಓಡಿಸ್ಬೇಕು. ಅದಕ್ಕೂ ಕೆಲವು ಓಡದೆ ಕೆಲವು ದುಷ್ಟಶಕ್ತಿಗಳು ಹಾಗೆ ಇರ್ತವೆ. ಆವಾಗ ಅವರಿಗೆ ಗಂಟೆ ಜಾಗಟೆ ಪೂಜೆ ಮಾಡಬೇಕಾದ್ರೆ ಜಾಗಟೆ ಹೊಡೆದ್ರೆ ಎಂಥ ಭೂತ ಪಿಶಾಚಿಗಳು ಆ ಜಾಗಟೆ ಕೇಳುವವರೆಗೆ ಹೊರಟೇ ಹೋಗ್ತದೆ. ಇನ್ನೂ ಕೆಲವು ಇರ್ತದೆ, ಇನ್ನೂ ಸ್ಟಬರ್ನ್ ಸ್ವಲ್ಪ ಇರ್ತದೆ, ಯಾವುದಕ್ಕೂ ನಾಟುವುದಿಲ್ಲ. ಅಂಥವರಿಗೆ ಏನು ಶಂಖನಾದ, ಶಂಖವನ್ನು ಊದಿದರೆ ಆ ಶಂಖನಾದ ಎಲ್ಲಿವರೆಗೆ ಕೇಳ್ತದೆ ಅಲ್ಲಿವರೆಗೆ ಅವರು ಆ ಭೂತ ಪ್ರೇತಗಳು ಹೊರಟೋಗ್ತವೆ, ಬರುವುದೇ ಇಲ್ಲ. ಆದ ಕಾರಣ ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತ ಅಂದರೆ 5, 5:30 ಗಂಟೆ ಹೊತ್ತಿಗೆ, 4:30ರಿಂದ 6 ಗಂಟೆ ಒಳಗೆ, 5 ಗಂಟೆ ಒಳಗೆ, 5, 5:30 ಹೊತ್ತಿಗೆ ಬೆಳಿಗ್ಗೆ ಎದ್ದು ಸ್ನಾನ ಆದರೆ ಅತ್ಯುತ್ತಮ. ಇಲ್ಲ ಕೈಕಾಲು ಮುಖ ತೊಳೆದುಬಿಟ್ಟು ಶಂಖನಾದ ಮಾಡಬೇಕು. ಮನೆಯಲ್ಲಿ ಯಾವ ದುಷ್ಟಶಕ್ತಿಗಳು ಇರೋದಿಲ್ಲ, ಎಲ್ಲ ಪಾಸಿಟಿವ್ ಮೈಂಡ್ ಇರ್ತದೆ. ಅದೇ ಥರ ಸಾಯಂಕಾಲನೂ ಮಾಡಿ ಮುಸ್ಸಂಜೆಯಲ್ಲಿ ಕೈ ಕಾಲು ತೊಳೆದು ದೇವರಿಗೆ ದೀಪ ಉರಿತಾನೆ ಇರಬೇಕು. ಇಲ್ಲಾಂದರೆ ದೀಪ ಹಚ್ಚಿಬಿಟ್ಟು ಎರಡು ಗಂಧದ ಕಡ್ಡಿ ಹಚ್ಚಿ ಶಂಖನಾದ ಮಾಡಿದರೆ ಯಾವ ದುಷ್ಟಶಕ್ತಿಗಳು ಇರೋದಿಲ್ಲ. ಮನೆಯಲ್ಲಿ ಎಲ್ಲರೂ ಶಾಂತಿ ನೆಮ್ಮದಿಯಲ್ಲಿ ಇದ್ದಾರೆ. ಇದು 100ಕ್ಕೆ 100 ಸತ್ಯ. ಇದ್ರ ಬಗ್ಗೆ ತಮಗೆ ತಿಳಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ದಯವಿಟ್ಟು ಇದನ್ನು ನೀವೆಲ್ಲ ತಿಳಿದುಬಿಟ್ಟು ಇದರ ಪ್ರಕಾರ ನಡಿಬೇಕು ಎಂದು ನಾವು ಇಚ್ಛೆ ಪಡ್ತೇವೆ, ಆಸೆ ಪಡ್ತೇವೆ. ನಮಸ್ತೆ.